ಹಾಯ್ ಗೆಳೆಯರೇ, welcome to Prakruthi academy. ನಮ್ಮ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟ್ ಮುಂಬರುವಂತಹ ಟಿ ಇ ಟಿ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಿರುವಂಥ ಅಭ್ಯರ್ಥಿಗಳು ಏನು ನೂರೈವತ್ತು ಅಂಕಗಳಿಗೆ ನಿಗದಿಯಾಗಿರುವಂಥ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಕನ್ನಡ ಮೂವತ್ತು ಅಂಕಗಳಿಗಿರುತ್ತೆ, ಇಂಗ್ಲೀಷು ಮೂವತ್ತು ಅಂಕಗಳಿರುತ್ತೆ, ಶೈಕ್ಷಣಿಕ ಮನೋವಿಜ್ಞಾನ ಮೂವತ್ತು ಅಂಕಗಳು. ಈ ಮೂರಿಂದ ಸೇರಿಸೋದು ಒಟ್ಟು ಟೋಟಲ್ ತೊಂಬತ್ತು ಅಂಕಗಳು. ಇದು ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ಅಭ್ಯರ್ಥಿಗಳು ಕೂಡ ಒಂದೇ ಇರುತ್ತೆ. ಜೊತೆಗೆ ಇಲ್ಲಿ ಸಮಾಜ ವಿಜ್ಞಾನ ಅಭ್ಯರ್ಥಿಗಳಿಗೆ ಅರವತ್ತು ಅಂಕಗಳು ನಿಗದಿಯಾಗಿರುತ್ತೆ. ವಿಜ್ಞಾನ ಮತ್ತು ಗಣಿತ, ವಿಜ್ಞಾನಕ್ಕೆ ಮೂವತ್ತು, ಗಣಿತಕ್ಕೆ ಮೂವತ್ತು, ಎನ್ ಸಿ ಬಿ ಝೆಡ್ ಮತ್ತು ಪಿ ಎಂ ಮೆಥಡ್ ಅವರಿಗೆ ಕೂಡ ಇಲ್ಲಿ ಅರವತ್ತು ಅಂಕಗಳು ನಿಗದಿಯಾಗಿರುತ್ತೆ. ಇಲ್ಲಿ ಏನು ಕನ್ನಡಕ್ಕೆ ಮೂವತ್ತು ಅಂಕಗಳು ನಿಗದಿಯಾಗಿದೆ ಅಂತ ಹೇಳಿದ್ದೀನಿ. ಆದರೆ ಯಾವ ಥರ ಇದು ಡಿವೈಡ್ ಆಗ್ತಾ ಹೋಗುತ್ತೆ ಕನ್ನಡ ಮೂವತ್ತು ಅಂಕಗಳಲ್ಲಿ ಅಂತ ನೋಡಿದಾಗ, ಗದ್ಯ ಭಾಗಕ್ಕೆ ಎಂಟು ಅಂಕಗಳು. ಅಂದರೆ ಒಂದು ಗದ್ಯನ ಕೊಟ್ಟಿರ್ತಾರೆ, ಆ ಗದ್ಯೆಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಕೆಳಗಡೆ ಎಂಟು ಪ್ರಶ್ನೆಗಳನ್ನು ನೀಡಲಾಗುತ್ತದೆ. ಆ ಪ್ರಶ್ನೆಗಳನ್ನು ಆ ಗದ್ಯ ಓದ್ಕೊಂಡು ಆ ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರವನ್ನು ಆಯ್ಕೆ ಮಾಡಬೇಕಾಗಿರುತ್ತೆ. ಪದ್ಯ ಭಾಗ ಏಳು ಅಂಕಗಳಿಗೆ ನಿಗದಿಯಾಗಿರುತ್ತೆ. ಒಂದು ಪದ್ಯ ಕೊಟ್ಟಿರ್ತಾರೆ, ಪದ್ಯನ ಓದಬೇಕಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೆಳಗಡೆ ನೀಡಿರ್ತಾರೆ. ಆ ಏಳು ಪ್ರಶ್ನೆಗಳಿಗೆ ಆ ಪದ್ಯ ಓದ್ಕೊಂಡು ಸರಿಯಾದಂಥ ಉತ್ತರವನ್ನು ಆಯ್ಕೆ ಮಾಡಬೇಕಾಗಿರುತ್ತೆ. ಇಲ್ಲಿ ಕನ್ನಡ ಬೋಧನಾಶಾಸ್ತ್ರ, ಇದಕ್ಕೆ ಹತ್ತು ಅಂಕಗಳು ನಿಗದಿಯಾಗಿರುತ್ತೆ. ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಾವ ಪುಸ್ತಕ ಓದಬೇಕು ಅಂತ ಅಂದರೆ ಅನಸೂಯ ಪರಾಗ್ ಎಂಬ ಪುಸ್ತಕ ಓದಿದ್ರೆ ಸಾಕು, ಹತ್ತಕ್ಕೆ ಹತ್ತು ಅಂಕಗಳನ್ನು ತೆಗೆಯುವುದು. ಇಲ್ಲಿ ಕನ್ನಡ ಪೆಡಾಗಜಿ ಅಂತ ಬಂದಾಗ ಇಲ್ಲಿ ಲೆಸನ್ ಪ್ಲಾನ್ ಬಗ್ಗೆ ಕ್ವಶನ್ಸ್ ಕೇಳ್ತಾರೆ, ಕನ್ನಡ ಫೈವ್ ಇಗಳ ಮೇಲೆ ಪ್ರಶ್ನೆ ಇರುತ್ತೆ, ಕನ್ನಡ ಆಬ್ಜೆಕ್ಟಿವ್ಸ್ ಮೇಲೆ ಪ್ರಶ್ನೆಗಳು ಬರ್ಬೋದು. ಆನಂತರ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಐದು ಅಂಕಗಳು ನಿಗದಿಯಾಗಿರುತ್ತೆ. ಇಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿರುವಂತಹ ಭಾಷಾಭ್ಯಾಸ ಏನು ವ್ಯಾಕರಣಾಂಶಗಳನ್ನು ನೋಡಿಕೊಂಡ್ರೆ ಸಾಕು, ಐದಕ್ಕೆ ಐದು ಅಂಕಗಳನ್ನು ಕೂಡ ನಾವಿಲ್ಲಿ ತಗೊಳ್ಬೋದು. ಇಂಗ್ಲೀಷ್ಗೆ ಮೂವತ್ತು ಅಂಕಗಳು ನಿಗದಿಯಾಗಿದ್ರೆ, ಇದು ಕೂಡ ಇಂಗ್ಲೀಷ್ಗೆ ಯಾವ ಥರ ಡಿವೈಡ್ ಆಗುತ್ತೆ ಅಂತಂದರೆ ಸ್ಟೋರಿಗೆ ಎಂಟು ಮಾರ್ಕ್ಸ್ ಇರುತ್ತೆ. ಅಂದರೆ ಒಂದು ಸ್ಟೋರಿ ಕೊಟ್ಟಿರ್ತಾರೆ, ಅದನ್ನ ಓದಬೇಕಾಗಿರುತ್ತೆ, ಅರ್ಥ ಮಾಡಿಕೊಂಡು ಆ ಸ್ಟೋರಿಗೆ ಸಂಬಂಧಪಟ್ಟಂತೆ ಕೆಳಗಡೆ ಎಂಟು ಪ್ರಶ್ನೆಗಳಿರ್ತವೆ, ಅದಕ್ಕೆ ಆನ್ಸರ್ ಮಾಡಬೇಕಾಗಿರುತ್ತೆ. ಆಮೇಲೆ ಪೊಯಮ್ ಇರುತ್ತೆ, ಪೊಯಮ್ಗೂ ಕೂಡ ಎಂಟು ಅಂಕಗಳನ್ನು ಎಂಟು ಮಾರ್ಕ್ಸ್ ಸಾರಿ ಪೊಯಮ್ಗೆ ಏಳು ಮಾರ್ಕ್ಸನ್ನು ನಿಗದಿ ಮಾಡಲಾಗುತ್ತದೆ. ಆ ಒಂದು ಪೊಯಮ್ ಇರುತ್ತೆ, ಆ ಪೊಯಮ್ ಮೊದಲು ಓದಬೇಕಾಗಿರುತ್ತೆ. ಆ ಪೊಯಮ್ಗೆ ಸಂಬಂಧಪಟ್ಟಂತೆ ಕೆಳಗಡೆ ಪ್ರಶ್ನೆಗಳನ್ನು ನೀಡಿರ್ತಾರೆ, ಅದಕ್ಕೆ ಸರಿಯಾದಂಥ ಆಯ್ಕೆಗಳನ್ನು ಮಾಡೋದ್ರಿಂದ ಏಳು ಅಂಕಗಳನ್ನು ಕೂಡ ಗಳಿಸ್ಬೋದು. ಇಂಗ್ಲೀಷ್ ಗ್ರಾಮರಿಗೆ ಸಂಬಂಧಪಟ್ಟಂತೆ ಫೈವ್ ಮಾರ್ಕ್ಸ್ ಇರುತ್ತೆ. ಇದಕ್ಕೆ ರೆನ್ ಮತ್ತು ಮಾರ್ಟಿನ್ ರವರ ಒಂದು ಪಠ್ಯ ಒಂದು ಪುಸ್ತಕವನ್ನು ಕವರ್ ಮಾಡ್ಕೊಂಡ್ರೆ ಇಲ್ಲಿ ನಾವು ಐದು ಅಂಕಗಳನ್ನು ಗಳಿಸ್ಬೋದು. ಇಂಗ್ಲೀಷ್ ಪೆಡಗಾಗಿ ಸಂಬಂಧಪಟ್ಟಂತೆ ಹತ್ತು ಅಂಕಗಳಿರುತ್ತೆ. ಇಲ್ಲಿ ಇಂಗ್ಲೀಷ್ ಲೆಸನ್ ಪ್ಲಾನ್ ಆಗಿರ್ಬೋದು, ಇಂಗ್ಲೀಷ್ ಆಬ್ಜೆಕ್ಟಿವ್ಸ್ ಆಗಿರ್ಬೋದು, ಫೈವ್ ಮೇಲೆ ಕ್ವಶನ್ಸ್ಗಳು ಬಂದಿರುತ್ತೆ. L S R W F ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕೂಡ ಬರುತ್ತೆ.
ಇನ್ನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಅಂಕಗಳು ನಿಗದಿಯಾಗುತ್ತೆ. ಇದಕ್ಕೆ ಯಾರು ಪುಸ್ತಕಗಳನ್ನು ಓದ್ಕೊಂಡ್ರೆ ಮೂವತ್ತು ಮೂವತ್ತು ಅಂಕಗಳನ್ನು ತೆಗಿಬೋದು ಅಂತಂದರೆ ವಾಮದೇವಪ್ಪ ಪುಸ್ತಕ ಅಥವಾ ವಾಮದೇವಪ್ಪ ಕ್ವಶನ್ ಬ್ಯಾಂಕ್ ಇದೆ, ಅದನ್ನು ಕವರ್ ಮಾಡ್ಕೊಬೇಕಾಗಿರುತ್ತೆ. ವಾಮದೇವಪ್ಪ ಪುಸ್ತಕ ಓದೋದ್ರಿಂದ ನಮಗೆ G P S T R ಮತ್ತು ಎಚ್ ಎಸ್ ಟಿ ಆರ್ಗೂ ಕೂಡ ಅನುಕೂಲ ಆಗುತ್ತೆ. ಇನ್ನು ಕೆ ಎಂ ಸುರೇಶ್ ಅವರದ್ದು ಕೂಡ ಟಿ ಇ ಟಿಗೆ ಅನುಕೂಲ ಆಗುತ್ತೆ. ಇನ್ನು ಸಮಾಜ ವಿಜ್ಞಾನ ಅರವತ್ತು ಅಂಕಗಳಿಗೆ ನಿಗದಿಯಾಗುತ್ತೆ. ಇದು ಯಾವ ಥರ ಡಿವೈಡ್ ಮಾಡ್ತಾರೆ ಅಂತಿದ್ದಂಗೆ ಪಠ್ಯಪುಸ್ತಕದಿಂದ ನಲವತ್ತೈದು ಅಂಕಗಳು ಬರುತ್ತೆ. ಅಂದರೆ ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕದಿಂದ ಎಷ್ಟು ಬರುತ್ತೆ ಅಂದರೆ ನಲವತ್ತೈದು ಅಂಕಗಳು ಬರುತ್ತೆ. ಅದಾದಮೇಲೆ ಇನ್ನು ಹದಿನೈದು ಅಂಕಗಳು ಎಲ್ಲಿಂದ ಬರುತ್ತೆ ಅಂದರೆ ಸಮಾಜ ವಿಜ್ಞಾನ ಬೋಧನಾ ಶಾಸ್ತ್ರದಿಂದ ಇನ್ನು ಹದಿನೈದು ಅಂಕಗಳು ಬರುತ್ತೆ. ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಮೂವತ್ತು ಅಂಕಗಳಿರುತ್ತೆ. ಪಠ್ಯಪುಸ್ತಕದಿಂದ ಇಲ್ಲಿ ಇಪ್ಪತ್ತೆರಡು ಅಂಕಗಳು ನಿಗದಿಯಾಗಿರುತ್ತೆ. ಇದು ಕೂಡ ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕ. ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎಂಟು ಅಂಕಗಳು ಕೂಡ ಬೋಧನಾಶಾಸ್ತ್ರದಿಂದ ಬರುತ್ತೆ. ಆದ್ದರಿಂದ ವಿಜ್ಞಾನ ಬೋಧನಾಶಾಸ್ತ್ರದಿಂದ ಇಲ್ಲೂ ಕೂಡ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಲೆಸನ್ ಪ್ಲಾನ್ ಆಗಿರ್ಬೋದು, ಫೈವ್ಗಳ ಮೇಲೆ ಕೂಡ ಪ್ರಶ್ನೆಗಳು ಬರೋ ಚಾನ್ಸಸ್ ಇರುತ್ತೆ. ಇನ್ನು ಗಣಿತಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಅಂಕಗಳು ನಿಗದಿಯಾಗಿರುತ್ತೆ. ಪಠ್ಯಪುಸ್ತಕದಿಂದ ಇಪ್ಪತ್ತೆರಡು ಅಂಕಗಳು ಬಂದರೆ, ಅಂದರೆ ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕ ಎನ್ ಸಿ ಆರ್ ಟಿ ಸಿಲೆಬಸ್ಸಿಂದ ಇಪ್ಪತ್ತೆರಡು ಅಂಕಗಳು ಬಂದರೆ, ಗಣಿತ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎಂಟು ಅಂಕಗಳು ನಿಗದಿಯಾಗಿರುತ್ತೆ.